ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಕ್ಕಿ ಬಿದ್ದಿದ್ದಾರೆ, ಮನೆಯ ಹೆಣ್ಮಕ್ಳನ್ನ ಬೀದಿಗೆ ತಂದುಬಿಟ್ಟಿದ್ದಾರೆ ಅಂತ KS Eshwarappa Siddaramaiah ಕುರಿತಂತೆ ತೀವ್ರ ರೀತಿಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಸಿಕ್ಕಿ ಬಿದ್ದಿದ್ದಾರೆ, ಮನೆಯಲ್ಲಿರುವ ಹೆಣ್ಣು ಮಕ್ಕಳನ್ನ ಬೀದಿಗೆ ತಂದುಬಿಟ್ಟಿದ್ದಾರೆ ಈ ಸಿದ್ದರಾಮಯ್ಯನವರು. ಸಿಎಂ ರಾಜೀನಾಮೆ ನೀಡಿ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಅಂತ ಆಗ್ರಹಿಸಿದ್ದಾರೆ ಮಾಜಿ ಡಿಸಿಎಂ KS Eshwarappa. ನೋಡಿ, ಮೂಡಾ ಹಗರಣದಲ್ಲಿ ಯಾಕೆ ಬಹು ಚರ್ಚಿತ ವಿಷಯ ಇದು ಆಯಿತು ಅಂತ ನೋಡೋದಾದರೆ ಅದರಲ್ಲಿ ಸಿಎಂ ಭಾಗಿ ಅನ್ನುವಂತಹ ಗಂಭೀರ ಆರೋಪ. ಸಿದ್ದರಾಮಯ್ಯನವರು ಏನೇ ಕ್ಲಾರಿಫಿಕೇಶನ್ ಕೊಟ್ಟರೂ ಕೂಡ ಅದನ್ನು ಒಪ್ಪಿಕೊಳ್ಳುವಂಥ ಸ್ಥಿತಿಯಲ್ಲಿ ವಿರೋಧ ಪಕ್ಷಗಳಿಲ್ಲ. ಹಾಗಾಗಿ ನೋಡಿ, ಅವರ ಪತ್ನಿಗೆ ಸಂಬಂಧಪಟ್ಟಂಥ ಜಾಗದ ವಿಚಾರದಲ್ಲಿ ಆಗಿರುವಂತಹ ಒಂದು ಪ್ರಕರಣ ನೈತಿಕತೆಯನ್ನು ಪ್ರಶ್ನೆ ಮಾಡ್ತಾ ಇದೆ. ಹಾಗಾಗಿ ಈಶ್ವರಪ್ಪನವರು ಕೂಡ ಸಿದ್ದರಾಮಯ್ಯ ಕುರಿತಂತೆ ಅದೇ ವಿಚಾರವನ್ನು ಹೇಳ್ತಿದ್ದಾರೆ. ಸಿದ್ದರಾಮಯ್ಯನವರೇ ಈ ಮೂಡಾ ಹಗರಣದಲ್ಲಿ ಸಿಕ್ಕಿಬಿಟ್ಟಿದ್ದಾರೆ, ಮನೆಯಲ್ಲಿರೋ ಹೆಣ್ಮಕ್ಳನ್ನು ಬೀದಿಗೆ ತರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ರಾಜೀನಾಮೆ ನೀಡಬೇಕು ಅನ್ನೋದು KS ಈಶ್ವರಪ್ಪನವರ ಆಗ್ರಹ. ನೋಡಿ, ಈಶ್ವರಪ್ಪನವರು ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಈ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ವಾಲ್ಮೀಕಿ ಹಗರಣ ನಿಗಮ ಅಧ್ಯಕ್ಷ ರಾಜೀನಾಮೆಯನ್ನು ನೀಡಿಲ್ಲ, ನಾಗೇಂದ್ರ ಮತ್ತು ನಿಗಮದ ಅಧ್ಯಕ್ಷರನ್ನು ಬಂಧಿಸಬೇಕು ಅನ್ನೋದು KS ಈಶ್ವರಪ್ಪನವರ ಆಗ್ರಹ. ಒಂದು ಹಂತದ ತನಿಖೆ ಅನ್ನೋದಾಗ್ತಾ ಇದೆ. ಹೌದು, ನಾಗೇಂದ್ರ ಅವರು ತಮ್ಮ ಸ್ಥಾನಕ್ಕೆ ಈಗಾಗಲೇ ರಾಜೀನಾಮೆಯನ್ನು ನೀಡಿದ್ದಾರೆ. ಇದೆಲ್ಲದರ ನಡುವೆ ನಿಷ್ಪಕ್ಷಪಾತವಾದಂಥ ತನಿಖೆ ಅನ್ನೋದಾಗಬೇಕು. ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ಮತ್ತು ನಿಗಮದ ಅಧ್ಯಕ್ಷರನ್ನು ಬಂಧಿಸಬೇಕು ಅನ್ನೋದು ಈಶ್ವರಪ್ಪನವರ ಆಗ್ರಹ ಆಗಿದೆ. ಇನ್ನು SIT ಅಧಿಕಾರಿಗಳು ಯಾವುದಾದ್ರೂ ಒತ್ತಡವನ್ನು ಪ್ರಭಾವಿ ರಾಜಕಾರಣಿಗಳು ಹಾಕಿದರೆ ಅದಕ್ಕೆ ಒಳಗಾಗಬಾರದು ಅಂತ ಕೂಡ KS ಈಶ್ವರಪ್ಪನವರು ಹೇಳಿದ್ದಾರೆ. KS ಈಶ್ವರಪ್ಪನವರು ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಮೊದಲನೇದಾಗಿ ಮೂಡಾ ಹಗರಣ, ಎರಡನೇದಾಗಿ ವಾಲ್ಮೀಕಿ ಹಗರಣ. ಈ ಎರಡೂ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೈತಿಕತೆಯನ್ನು ಪ್ರಶ್ನೆ ಮಾಡಿದ್ದಾರೆ KS ಈಶ್ವರಪ್ಪನವರು. ಸಿದ್ದರಾಮಯ್ಯನವ್ರ ವಿಚಾರಕ್ಕೆ ಬರೋದಾದರೆ ಅವ್ರು ರಾಜೀನಾಮೆ ಕೊಟ್ಟರೆ ಸೂಕ್ತ, ಪ್ರಕರಣವನ್ನು CBIಗೆ ವಹಿಸಬೇಕು, ಮನೇಲಿರೋ ಹೆಣ್ಮಕ್ಳನ್ನು ಬೀದಿಗೆ ತಂದುಬಿಟ್ರು, ಇದು ಸರಿಯಾದಂಥ ವಿಚಾರ ಅಲ್ಲ ಅನ್ನೋದು KS ಈಶ್ವರಪ್ಪನವರ ಮಾತು. ಇನ್ನು ವಾಲ್ಮೀಕಿ ನಿಗಮ, ಚಂದ್ರಶೇಖರನ್ ಅನ್ನುವಂಥ ವ್ಯಕ್ತಿ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ್ಮಹತ್ಯೆಗೆ ಶರಣಾಗ್ತಾರೆ. ನೋಡಿ, ಇದೆಲ್ಲದರ ನಡುವೆ ನಿರಂತರವಾದಂಥ ಹೋರಾಟವನ್ನು BJP ಮಾಡುತ್ತೆ. ಅದರ ಪರಿಣಾಮ ನೋಡಿ, ತಮ್ಮ ಸ್ಥಾನಕ್ಕೆ ನಾಗೇಂದ್ರ ಅವರು ಸಚಿವರಾಗಿದ್ದವರು ರಾಜೀನಾಮೆಯನ್ನು ನೀಡ್ತಾರೆ. ಮಗದೊಂದು ಕಡೆ ತನಿಖೆ ಕೂಡ ನಡೀತಾ ಇದೆ. ಅದೇನೇ ಇದ್ರೂ ಕೂಡ K.S. ಈಶ್ವರಪ್ಪನವ್ರು ಏನು ಹೇಳ್ತಿದ್ದಾರೆ ಇಲ್ಲಿ ಅಂತ ನೋಡೋದಾದ್ರೆ, ನಾಗೇಂದ್ರ ಮತ್ತು ನಿಗಮದ ಅಧ್ಯಕ್ಷರು ಇವರಿಬ್ಬರನ್ನು ಬಂಧಿಸಬೇಕು ಅನ್ನುವಂತಹ ಆಗ್ರಹ ಈಶ್ವರಪ್ಪನವರದಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.